ಏನಾದರೂ ಕೇಳಂಗಿದ್ರೆ ಕೇಳ್ಬೋದು.
ಗೌಡ್ರೆ, ಅಧಿವೇಶನದಲ್ಲಿ ವಿರೋಧ ಮಾಡಲಾರ್ದವರು ಈಗ ಯಾಕೆ ನಿಂತ್ಕೊಂಡಿಕೊಂಡು ಡಿ ಕೆ ಶಿವಕುಮಾರ್ ಡಿ ವಿ ಎಸ್ ಸಂಬಂಧಪಟ್ಟಂತೆ, ಗ್ರೇಟರ್ ಬೆಂಗಳೂರು ಸಂಬಂಧಪಟ್ಟಂತೆ ಅಧಿವೇಶನದಲ್ಲಿ ಸುಮ್ಮನೆ ಕೂತ್ಕೊಂಡವರು ಈಗ ಯಾಕೆ ವಿರೋಧ ಮಾಡ್ತಾರೆ ಅಂತ ಕೇಳ್ತಾರೆ.
ಅಲ್ಲ, ವಿರೋಧ ಮಾಡಿದಿರಲ್ಲ, ಹೇಳಿದರು. ಯಾವುದೇ ದೃಷ್ಟಿಯಲ್ಲಿ ಕೂಡ ಕೂಡ ಜೋರಾಗಿ ಕೊಡ್ರಿ, ಉತ್ತರ ಹೇಳ್ತೀರಾ? ಉತ್ತರ ಇದ್ದೀರಿ ತಾವೇ.
ಹೇಳಿ ಹೇಳಿ ಸರ್, ನೀವು ಹೇಳಿ ಸರ್.
ಈಗ ಏನು ಹೇಳ್ತು ಅಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ಕೂಡ ಕೂಡ ನೀವು ಅಯವೈಜ್ಞ ಅವೈಜ್ಞಾನಿಕವಾಗಿ ಅನ್ಸೈಂಟಿಫಿಕ್ವಾಗಿ ಕೂಡ ಕೂಡ ಮಾಡಬೇಡಿ ಇದನ್ನು ಕೂಡ. ಯಾಕೆಂದರೆ ರಮೇಶ್ ಗೌಡರು ಒಂದು ಪಾಯಿಂಟನ್ನು ಹೇಳಿದರು. ಏನು ಹೇಳಿದರು ಅಂತ ಹೇಳಿದರೆ, ನೀವು ಮೂರನ ಮಾಡಿ ಐದನ ಮಾಡಿ ಅಲ್ಲಿ ಬರ್ತಕ್ಕಂತಹ ಏನು ಆರ್ಥಿಕವಾಗಿ ಬರ್ತಕ್ಕಂಥದ್ದು ಏನಿದೆ ಅದನ್ನು ಕೂಡ ಸಮ ಸಮವಾಗಿ ಹಂಚಲಿಕ್ಕೆ ಕಷ್ಟ ಆಗ್ತದೆ, ನಾಳೆ ಮೇಯರ್ಗಳು ಯಾರು ಒಪ್ಪುವುದಿಲ್ಲ, ಅದಕ್ಕೋಸ್ಕರ ಆ ರೀತಿ ಮಾಡಬಾರ್ದು, ಒಗ್ಗಟ್ಟಾಗಿ ಇರಬೇಕು ನೀವು ಅಂತಕ್ಕಂಥದ್ದು, ಒಬ್ಬರೇ ಮೇಯರ್ ಇರಬೇಕು ಅಂತಕ್ಕಂಥದ್ದನ್ನು ಕೂಡ ವಿರೋಧ ಮಾಡಿದ್ದಾರೆ. ಅವ್ರಿಗೆ ಮೆಜಾರಿಟಿ ಪಾಸ್ ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಈಗ ಇವತ್ತು ಏನು ನಾ ಇವತ್ತು ಏನು ಬಿ ಖಾತಾದಿಂದ ಎ ಖಾತಾ ಬದಲಾವಣೆಗಾಗಿರ್ತಕ್ಕಂಥ ಏನು ಆಂದೋಲನ ಏನಿದೆ, ಇದು ಹಿಂಬಾಗಿಲಿಂದ ತಂದಿರ್ತಕ್ಕಂಥ ಆಂದೋಲನ. ಕಾರಣ ಇಷ್ಟೇ, ಈಗಾಗಲೇ ಕೂಡ ಕೂಡ ನಗರಸಭೆಗಳಲ್ಲಿ ಅಥವಾ ಪುರಸಭೆಗಳಲ್ಲಿ ಕೂಡ ಕೂಡ ಯಾವುದೇ ರೆವಿನ್ಯೂ ಸೈಟ್ ಇರ್ತಕ್ಕಂಥದ್ದನ್ನು ಕೂಡ ಅಕ್ರಮವಾಗಿ ಕಟ್ಟಿರ್ತಕ್ಕ ಕಟ್ಟಡಗಳನ್ನು ಸಕ್ರಮ ಅಕ್ರಮ ಸಕ್ರಮ ಮಾಡಬಾರ್ದು ಅಂತಕ್ಕಂಥದ್ದನ್ನು ಕೂಡ ಒಂದು ತೀರ ಏನಿತ್ತು ಆದೇಶ ಇತ್ತು, ಸಕ್ರಮ ಮಾಡತಕ್ಕ ಅದನ್ನು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ನಿಂತಿದೆ. ಈಗ ಸರ್ಕಾರ ಬಿ ಖಾತೆಯಿಂದ ಎ ಖಾತೆ ಮಾಡೋಕ್ಕೆ ಸಲುವಾಗಿ ಎಲ್ಲೆಲ್ಲಿ ರೆವಿನ್ಯೂ ಲೇಔಟ್ಗಳಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯ ಸಾರಿ ಪಟ್ಟಣ ಪಂಚಾಯಿತಿ, ನಗರಸಭೆಗಳಿಂದ ಮಂಜೂರಾಗಿರ್ತಕ್ಕಂತಹ ಏನು ನಕ್ಷೆಗಳಿದ್ದಾವೆ, ಯಾರು ಕಟ್ಟಡ ಕಟ್ಟಿದ್ದಾರೆ, ಯಾವ ಬಿ ಖಾತೆಯಲ್ಲಿದ್ದಾವೆ ಅವನ್ನು ಎ ಖಾತೆ ಮಾಡಲಿಕ್ಕೆ ಹೊರಟಿದ್ದಾರೆ. ಬುದ್ಧಿವಂತಿಕೆಯಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಅವರು ರೆಗ್ಯುಲರೈಸೇಷನ್ ಅಂತ ಹೇಳೋದಿಲ್ಲ, ಅಕ್ರಮ ಸಕ್ರಮ ಅಂತ ಹೇಳಲ್ಲ ಅವರು, ಬರೀ ಖಾತಾ ಆಂದೋಲನ ಅಂತ ಹೇಳ್ತಾರೆ ಅಷ್ಟೇ ಕೂಡ. ಬಿಯಿಂದ ಹೇಗೆ ಮಾಡ್ತೇವೆ ಇದ್ದಾರೆ, ಯಾತಕ್ಕೋಸ್ಕರವಾಗಿ ಮಾಡ್ತಿದ್ದಾರೆ ಅಂತ ಹೇಳಿದರೆ, ಇದುವರೆಗೂ ಕೂಡ ಯಾವುದೇ ರೀತಿಯಾದಂಥ ಮೂಲ ಸೌಕರ್ಯಗಳನ್ನು ಮೂಲ ಮೂಲಭೂತ ಸೌಕರ್ಯಗಳನ್ನು ಕೊಡೋದಕ್ಕೆ ಸರ್ಕಾರ ಸಾಕಾಗಿಲ್ಲ. ಅದು ನೂರತ್ತು ವಿಲೇಜ್ ಇರ್ಬೋದು, ಅಥವಾ ಐದು ಸಿ ಎಮ್ ಸಿ ಇರ್ಬೋದು, ಪುರಸಭೆ ಹಿಂದಿನ ಇದು ಸೇರಿರ್ತಕ್ಕಂಥ ಪುರಸಭೆ ಇರ್ಬೋದು. ಕೇವಲ ಏನು ಬೇಕಾಗಿದೆ ಇವತ್ತು ಗ್ಯಾರಂಟಿ ಹೆಸರಿನಲ್ಲಿ ಕೂಡ ಸರ್ಕಾರ ಒಂದು ದಿವಾಳಿ ಅಂಚಿನಲ್ಲಿದೆ, ಸರ್ಕಾರಕ್ಕೆ ಹಣ ಬೇಕಷ್ಟೆ. ಈ ದೃಷ್ಟಿಯಲ್ಲಿ ಬಿಯಿಂದ ಎ ಖಾತೆಗೆ ಎಲ್ಲೆಲ್ಲಿ ಸಾಧ್ಯ ಮಾಡ್ಬೋದು ಮಾಡ್ತಾರೆ. ಅದೇನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಇರ್ತಕ್ಕಂಥ ಜಾಗದ ಏನಿದೆ ಪರಿಮಿತಿ ಏನಿದೆ ಅಷ್ಟರಲ್ಲಿ ಮಾತ್ರ. ಇದನ್ನು ಯಾಕೆ ನೀವು ಬೇರೆ ಬೇರೆ ಪುರಸಭೆ ನಗರಸಭೆಯಲ್ಲಿ ಮಾಡಿರ್ತಕ್ಕಂಥ ಯಾಕೆ ಮಾಡ್ತಿಲ್ಲ ಸರ್ಕಾರ? ಯಾಕೆ ಮಾಡಬಾರ್ದು? ಅಲ್ಲೇ ಮಧ್ಯಮ ವರ್ಗದ ಜನ ಎಷ್ಟೋ ಜನ ಕೂಡ ಕೂಡ ತಗೊಂಡೋಗಿ ತಮ್ಮ ಏನು ಉಳಿತಾಯ ಇದೆ ಅದು ತಗೊಂಡೋಗಿ ಅಲ್ಲಿ ಇಟ್ಟು ತಮ್ಮ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಥವಾ ಮನೆ ಕಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಯಾಕೆ ಆಗೋದಿಲ್ಲ? ಅದು ಅಲ್ಲದೆ ಕೂಡ ಅದು ಅಲ್ಲದೆ ಕೂಡ ಕೂಡ ಏನು ಇವತ್ತು ನೀವು ಈ
ಕೊಡ್ತೀನಿ ಮಾಡಿಸಿ.
ಖಾತೆ ಸಂಬಂಧಪಟ್ಟಂತೆ ಕೂಡ ಕೂಡ ಆಂದೋಲನ ನಡೆಸಿದ್ದೀರಿ. ರಮೇಶ್ ಗೌಡ್ರು ಹೇಳಿದಾಗೆ ಕೂಡ ಕೂಡ ಸಣ್ಣ ಪುಟ್ಟ ಒಂದು ಇದಕ್ಕೆ ಯಾವುದಕ್ಕೆ ಖಾತಾ ಬದಲಾವಣೆ ಕೂಡ ಕೂಡ ಮೂರರಿಂದ ಆರು ಲಕ್ಷ ರೂಪಾಯಿ ಅಂದರೆ ಎಲ್ಲಿ ತಾನೇ ಕೂಡ ಮಧ್ಯಮ ವರ್ಗದವ್ರು ಕಟ್ತಾರೆ. ಈ ದೃಷ್ಟಿನಲ್ಲಿ ಕೂಡ ಸರ್ಕಾರ ಇದನ್ನು ಕೂಡ ಮತ್ತೆ ಪುನರಾಲೋಚನೆ ಮಾಡಬೇಕು. ಆಮೇಲೆ ಯಾರು ಮಧ್ಯಮ ವರ್ಗದ ಜನ ಇದ್ದಾರೆ ಅವ್ರ ಮೇಲೆ ಕೂಡ ಅತಿ ಹೆಚ್ಚಾಗಿ ಆರ್ಥಿಕ ಇದನ್ನು ಹೊರೆ ಹಾಕಬಾರದು. ಇದು ಕೇವಲ ದೃಷ್ಟಿ ಏನು ಅಂತ ಹೇಳಿದರೆ ಒಟ್ಟಾರೆ ಗ್ಯಾರಂಟಿ ಮಾ ಗ್ಯಾರಂಟಿ ಯೋಜನೆ ಮಾಡ್ತಿದ್ದಾರೆ, ಅವ್ರಿಗೆ ಅದಕ್ಕೆ ಬಿಟ್ಟರೆ ಬೇರೆ ಇನ್ನು ಸರ್ಕಾರದ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಎಲ್ಲಿ ಕೂಡ ವ್ಯವಸ್ಥೆ ಇಲ್ಲ. ಈ ರೀತಿಯಾಗಿ ಹಿಂಬಾಗಿಲಿನಿಂದ ಕೂಡ ಎಲ್ಲಿ ಕೂಡ ಕೂಡ ಅಕ್ರಮ ಸಕ್ರಮ ಅಂತ ಹೇಳಲ್ಲ ಇವರು, ಕೇವಲ ಖಾತಾ ಬದಲಾವಣೆ ಅಂತ ಹೇಳ್ತಾರೆ, ಖಾತೆ ಆಂದೋಲನ ಅಂತ ಹೇಳ್ತಾರೆ ಅಷ್ಟೇ ಕೂಡ. ಬಿ ಖಾತಾನ ಇದ್ದರೆ ಎ ಖಾತಾ ಮಾಡ್ತೀವಿ, ಎಲ್ಲಿ ರೆವಿನ್ಯೂ ಸೈಟ್ ರೆವಿನ್ಯೂ ಸೈಟ್ಗಳಿದ್ರು ಆ ರೆವಿನ್ಯೂ ಸೈಟ್ಗಳ ಮೇಲೆ ಕಟ್ಟಡ ಕಟ್ಟಿದ್ರು, ಎಲ್ಲಿ ಕೂಡ ಮೂಲಭೂತ ಸೌಕರ್ಯ ಕೊಡಲಿಲ್ಲ. ಇನ್ನು ನೂರತ್ತು ವಿಲೇಜ್ಗಳಿಗೆ ಕುಡಿಯೋ ನೀರು ಕೊಡಲಿಲ್ಲ, ಒಳಚರಂಡಿ ಕೊಡಲಿಲ್ಲ, ರಸ್ತೆಗಳನ್ನು ಮಾಡಲಿಲ್ಲ, ಏನಿಲ್ಲ, ಅಭಿವೃದ್ಧಿಗೊಳಿಸಲಿಲ್ಲ. ಈ ದೃಷ್ಟಿಯಲ್ಲಿ ಕೂಡ ಕೂಡ ಏನು ಇವತ್ತು ಇವರು ಸರ್ಕಾರ ಏನು ಇವತ್ತು ಆದೇಶ ಹೊರಡಿಸಿದೆ, ಆ ಸರ್ಕಾರಿ ಆದೇಶ ಏನಿದೆ, ಬಹುಶಃ ರಮೇಶ್ ಗೌಡ್ರು ಹೇಳಿದಾಗೆ ಎಲ್ಲಾದರೂ ಕೂಡ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದ್ರೆ ಅದು ಊರ್ಜಿತ ಆಗಲ್ಲ ಅಂತ ಹೇಳ್ತಿದ್ದೀವಿ. ಇದಕ್ಕೆ ನಮ್ಮ ಪಕ್ಷದಿಂದ ಕೂಡ ಸಂಪೂರ್ಣವಾದಂಥ ವಿರೋಧ ಇದೆ. ಗೌಡ್ರೆ ಮಾತಾಡ್ತೀರಾ?
ಸರ್, ಹಿಂದೆ ಅಲ್ಲ, ಹಿಂದೆನೂ ಸರ್, ಈ ಹಿಂದೆ ಇದೇ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದವಾಗ ಇದೇನು ಪೂಜ್ಯ ದೇವೇಗೌಡರು ಸಾಹೇಬರು ಒಂದು ಚದುರಗಜಕ್ಕೇನು ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಫಿಕ್ಸ್ ಮಾಡಿದ್ರಲ್ವಾ, ಅದಾದ್ಮೇಲೆ ಇವ್ರು ಬಂದಾಗ ಹೆಚ್ಚು ಮಾಡಿದ್ರು, ಕೋರ್ಟ್ಗೆ ಹೋದ್ರು, ಕೋರ್ಟ್ ಅವಾಗೂ ಚೀಮಾರಿ ಹಾಕಿದ್ರು, ಮತ್ತೆ ಪರಿಶೀಲನೆ ಮಾಡಿ ಕಡಿಮೆ ಮಾಡಿದ್ರು. ಬಟ್ ಆವತ್ತು ಮಾಡಿದ್ದೇ ಜಾಸ್ತಿ ಅಂತೇಳಿ ಕಡಿಮೆ ಮಾಡಿದ್ದಾಯ್ತು ಅಂತಂದ್ರೆ, ಈಗ ನೀವು ಒಂದು ತರ್ಟಿ ಫಾರ್ಟಿ ಸೈಟ್ಗೆ ಕನಿಷ್ಠ ಮಿನಿಮಮ್ ಮೂರು ಲಕ್ಷ ರೂಪಾಯಿ, ಆರು ಲಕ್ಷ ರೂಪಾಯಿವರೆಗೂ ಯಾರಾದರೂ ಸಾಧ್ಯನಾ? ಆಮೇಲೆ ಇದು ಒಂದು. ಎರಡನೇದು ನೀವು ಸರ್, ಇದು ಮೇಯ್ನು, ಸರ್ಕಾರ ಎಂಥ ಚೀಟಿಂಗ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ಸಹ ನಿಮ್ಗೆ ಎ ಮತ್ತೆ ಬಿ ಖಾತಾ ಅಂತನಿಲ್ಲ, ನೀವು ಎಲ್ಲಾದ್ರೂ ಯಾವ್ದಾದ್ರೂ ನೋಡಿ, ನೀವು ಕೆ ಎಂ ಸಿ ಕಾಯ್ದೆಲ್ಲಾದ್ರೂ ನೋಡಿ, ಬಿ ಬಿ ಎಂ ಪಿಲಾದ್ರೂ ನೋಡಿ, ಈಗ ಗ್ರೇಟರ್ ಬೆಂಗಳೂರು ಅಂತ ಮಾಡ್ಕೊಂಡಿದ್ದಾರೆ, ಹೋಗ್ಲಿ ಅದರಲ್ಲಾದ್ರೂ ಯಾವ್ದಾದ್ರು ಕಾಯ್ದೆ ತಗೊಂಬಂದಿದ್ದಾರೆ ನೋಡಿ, ಖಾತಾ ಅಂತೀರಿ ಅಷ್ಟೇನೆ, ನಿಮ್ಗೆ ಎ ಮತ್ತೆ ಬಿ ಇಲ್ವೇ ಇಲ್ಲ. ನೀವು ಬರೀ ಟ್ಯಾಕ್ಸ್ ಕಲೆಕ್ಷನ್ಗೋಸ್ಕರ ಎ ರಿಜಿಸ್ಟರ್ ಮತ್ತೆ ಬಿ ರಿಜಿಸ್ಟರ್ ಅಂತ ಮಾಡ್ಕೊಂಡ್ರು. ಅದನ್ನೇ ಸರ್ಕಾರ ಎ ರಿಜಿಸ್ಟರ್ ಬಿ ರಿಜಿಸ್ಟರ್ ಅಂತಿರೋದನ್ನ ಎ ಖಾತಾ ಬಿ ಖಾತಾ ಅಂತ ಹೇಳ್ಬಿಟ್ಟು ಮಂಕುಬೂಜಿ ಏರಿಸ್ತಾ ಇದ್ದಾರಲ್ಲ ಇಡೀ ಬೆಂಗಳೂರಿನ ಒಂದೂವರೆ ಕೋಟಿ ಜನತೆಗೆ. ಏನಂತ ಕರಿಬೇಕು ಇವ್ರಿಗೆ ಈ ಸರ್ಕಾರಕ್ಕೆ? ನನ್ಗೆ ಅರ್ಥ ಆಗ್ತಾ ಇಲ್ಲ, ನನ್ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಗೌಡ್ರು ಗೌಡ್ರು ಮಾತಾಡಿ,
ಹಾಗಾಗಿ ದಯಮಾಡಿ ಕೂಡಲೇ ಇದನ್ನ ನಾವೇನು, ನೀವು ಯಾವುದೇ ಸರ್ಕಾರ ಇದ್ರೂ ತೆರಿಗೆ ತಗೊಬೇಕು, ತೆರಿಗೆ ತಗೊಳ್ದೆ ಹೋದ್ರೆ ನಿರ್ವಹಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ನಿರ್ವಹಣೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ನೀವು ತೆರಿಗೆ ಈ ರೀತಿನ ಅವೈಜ್ಞಾನಿಕವಾಗಿ ನೀವೇ ಬಿ ಡಿ ಎದಲ್ಲಿ ಇಪ್ಪತ್ಮೂರು ರೂಪಾಯಿ ಇರೋದನ್ನ, ಇಪ್ಪತ್ತೇಳು ರೂಪಾಯಿ ಇರೋದನ್ನ ಬಿ ಬಿ ಎಂ ಪಿಗೆ ತಗೊಂಬಂದ್ಬಿಟ್ಟು ಅದನ್ನ ಇನ್ನೂರ ಐವತ್ತು ರೂಪಾಯಿಂದ ಆರ್ನೂರು ರೂಪಾಯಿ ಮಾಡಿಬಿಟ್ರೆ ಯಾರಾದರೂ ಸಾಧ್ಯನಾ? ಇದನ್ನ ಸಾಧ್ಯನೇ ಇಲ್ಲ. ಹಾಗಾಗಿ ದಯಮಾಡಿ ನಾನು ಹೇಳ್ತಾ ಇದ್ದೀನಿ, ಒಂದು ಕೂಡಲೇ ಇವರೇನಾದರೂ ಇದನ್ನು ಕಡಿಮೆ ಮಾಡದೆ ಹೋದರೆ ನೂ ನೂರಕ್ಕೆ ನೂರು ನಾವಂತೂ ಕೋರ್ಟ್ಗೆ ಹೋಗ್ತೀವಿ, ಅದರಲ್ಲೇನು ಎರಡನೇ ಮಾತಿಲ್ಲ.
ಜೋರೇಗೌಡರು ಮಾತಾಡಿ.
ನಮ್ಮ ಪಕ್ಷದ ವತಿಯಿಂದ ಬೆಂಗಳೂರು ನಗರದಲ್ಲಿ ಭಾಳ ದೊಡ್ಡ ಆಂದೋಲನವನ್ನು ಮಾಡ್ತೀರಿ, ಇದರಲ್ಲಿ ಯಾವುದೇ ರಾಜಿ ಇಲ್ಲ. ಬೆಂಗಳೂರು ನಗರದ ಜನ ಈಗಲಾದರೂ ಎಚ್ಚೆತ್ಕೊಳ್ಳದೆ ಹೋದರೆ ಏನು ರಾ ಕಾಂಗ್ರೆಸ್ ಪಕ್ಷ ಯಾವತ್ತು ಯಾವತ್ತು ಅಧಿಕಾರಕ್ಕೆ ಬಂದಿದೆ, ಬೆಂಗಳೂರು ನಗರವನ್ನು ಹಾಳು ಮಾಡಿರೋದು ಬಿಟ್ಟರೆ ಬೇರೆ ಯಾವುದು ಬೆಂಗಳೂರು ನಗರಕ್ಕೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವುದೇ ಒಂದು ಸಣ್ಣ ಕೊಡುಗೆನೂ ಇಲ್ಲ. ಹಾಗಾಗಿ ಕೂಡಲೇ ಇದನ್ನು ರದ್ದು ಮಾಡಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಆಗ್ರಹ ಮಾಡ್ತೀನಿ.